ಆಡಳಿತ ವಿಪಕ್ಷಗಳ ನಡುವೆ ವಾಲ್ಮೀಕಿ ವರಾತ. ಡಿಕೆ ಶಿವಕುಮಾರ್, ಡಾಕ್ಟರ್ ಅಶ್ವಥ್ ನಾರಾಯಣ್ ನಡುವೆ ಪಿತಾಮಹ ವಾಕ್ಸಮರ. ಸಿಎಂ ರಾಜೀನಾಮೆ ಕೊಡದಿದ್ರೆ ವಾಲ್ಮೀಕಿ ಶಾಪ ತಟ್ಟುತ್ತೆ ಎಂದ ಅಶೋಕ್. ವಾಲ್ಮೀಕಿ ಪ್ರಕರಣದಲ್ಲಿ ಎಸ್ಐಟಿ ತನಿಖೆ ಸರಿಯಿಲ್ಲ. ನಾಗೇಂದ್ರಗೆ ಒಂದು ಕಾನೂನು, ರೇವಣ್ಣಗೆ ಒಂದು ಕಾನೂನ. ಎಸ್ಐಟಿ ಅಲ್ಲ, ಎಸ್ಎಸ್ಐಟಿ ತನಿಖೆ ಅಂತ ಅಶೋಕ್ ವ್ಯಂಗ್ಯ. ಚಿತ್ರದುರ್ಗದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ ಸಾಕ್ಷ್ಯ ಕಲೆ ಹಾಕುವುದರಲ್ಲೂ ನ್ಯೂ ರೆಕಾರ್ಡ್. ತನಿಖೆ ಮುಗಿದ ತಕ್ಷಣ ಚಾರ್ಜ್ ಶೀಟ್ ಸಲ್ಲಿಕೆಗೆ ಖಾಕಿ ನಿರ್ಧಾರ. ರಾಜ್ಯದಲ್ಲಿ ಮಾನ್ಸೂನ್ ಮಳೆ ಆರ್ಭಟ. ಚಿಕ್ಕಮಗಳೂರು, ಶಿವಮೊಗ್ಗ, ಹಾಸನ, ಧಾರವಾಡದಲ್ಲಿ ಧಾರಾಕಾರ ಮಳೆ. ನದಿ ಪಾತ್ರದ ಜನರಿಗೆ ಎಚ್ಚರದಿಂದಿರಲು ಸೂಚನೆ. ಗುಜರಾತ್ನ ಲಚ್ರಾಸ್ ಊರೇ ಮುಳುಗಡೆ. ಕೇರಳದಲ್ಲೂ ಶಿವನಿಗೆ ಜಲದಿಗ್ಬಂಧನ. ಇತ್ತ ಕಾವೇರಿ ನೀರಿಗೆ ಸ್ಟಾಲಿನ್ ನೇತೃತ್ವದಲ್ಲಿ ಸರ್ವಪಕ್ಷ ಸಭೆ ಆರಂಭ.